ಅಲ್ಲ, ವಿವೇಕು ಅನಿಕಾನ ಯಾವ ಕಾರಣಕ್ಕೆ ಮದುವೆ ಆಗಿದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತಾಳಿನ ತೆಗೆದುಕೊಂಡು ಬಂದಿದ್ದಾರೆ ವಿವೇಕರು. ಅದನ್ನು ಅಗಸ್ತ್ಯನ ಹತ್ರ ಕೊಟ್ಟು ಈಗಲೇ ತಾಳಿ ಕಟ್ಟು ಅಂತ ಹೇಳಿದ್ದಾರೆ. ವಿವೇಕರು ಅಗಸ್ತ್ಯ ಅವರಿಗೆ ಈಗಲೇ ನನ್ನ ತಂಗಿಗೆ ತಾಳಿ ಕಟ್ಟು ಅಂತ ಹೇಳ್ತಾರೆ. ಈಗಲಾ ಬಾವ ಅಂತ ಕೇಳ್ತಾರೆ. ಹಾಂ, ಈಗಲೇ ಕಟ್ಟಬೇಕು. ಒಂದು ವೇಳೆ ನೀನು ನನ್ನ ತಂಗಿಗೆ ತಾಳಿ ಕಟ್ಟಲಿಲ್ಲ ಅಂತ ಅಂದರೆ ನಾನು ಅನಿಕಾ ಕುತ್ತಿಗೆಗೆ ಕಟ್ಟಿರೋ ತಾಳಿನ ಕಿತ್ತು ಬಿಡಬೇಕಾಗುತ್ತೆ ಅಂತ ಹೇಳ್ತಾರೆ. ಅಲ್ಲ, ಯಾವ ರೀತಿ ಅಂತ ಈ ಒಂದು ವಿವೇಕಂದು ಅಂದರೆ ತಂಗಿ ಮದುವೆಗೋಸ್ಕರ ಅನಿಕನ ಮದುವೆ ಆಗೋ ರೀತಿ ಮಾತಾಡ್ತವನೆ. ಆ ಭಯದಿಂದ ಅಗಸ್ತ್ಯ ಅವರು ತಾಳಿನ ತೆಗೆದುಕೊಂಡಿದ್ದಾರೆ. ತಾಳಿಯನ್ನು ತೆಗೆದುಕೊಂಡು ಬೃಂದ ಅವರು ಬೆಡ್ಡಲ್ಲಿದ್ದಾರೆ. ಆ ಬೆಡ್ಡಲ್ಲಿದ್ದಾರೆ ಬೃಂದ ಅವರು, ಅವರಿಗೆ ತಾಳಿಯನ್ನು ಕಟ್ಟೋದಕ್ಕೆ ಹೋಗ್ತಾ ಇದ್ದಾರೆ. ಇದು ನಾಳಿನ ಸಂಚಿಕೆಯಲ್ಲಿ ಎಲ್ಲರ ಸಮ್ಮುಖದಲ್ಲೂ ಅವರು ತಾಳಿಯನ್ನು ಕಟ್ಟೋಕೆ ವೃಂದ ಕುತ್ತಿಗೆಗೆ ಹೋಗಿದ್ದಾರೆ. ವೃಂದ ಇನ್ನೂ ಎಚ್ಚರನೇ ಇಲ್ಲ, ಕಣ್ಣೇ ಬಿಟ್ಟಿಲ್ಲ ಅವಳು. ಆದರೂ ವೃಂದನ ಕುತ್ತಿಗೆಗೆ ತಾಳಿ ಕಟ್ಟೋಕೆ ಅಗಸ್ತ್ಯ ಅವರು ತಾಳಿಯನ್ನು ಇಟ್ಕೊಂಡು ಹೋಗಿದ್ದಾರೆ ಕಟ್ಟೋಕೆ.